ನಿಜವಾದ ಭಕ್ತರು. ಭಗವಂತನ ಒಲುಮೆ, ಭಗವಂತನ ಆಶೀರ್ವಾದ ಯಾರಿಗಾಗ್ತದಂದ್ರೆ ಪೂಜೆ ಮಾಡೋರ್ಗಾಗೋದಿಲ್ಲ. ಯಾರು ಕಾಯಕವನ್ನು ಮಾಡ್ತಾರೆ ಅವರಿಗೆ ಭಗವಂತನ ಆಶೀರ್ವಾದ ಆಗ್ತದೆ. ನಮ್ಮ ಕಾಳವ್ವೆ ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯಶುದ್ಧವಿಲ್ಲದವರು ಕಾಯಕವಲ್ಲ. ಯಾರು ಕಾಯಕ ಮಾಡಂಗಿಲ್ಲ ಅವರು ಭಕ್ತರೇ ಆಗೋದಿಲ್ಲ. ಬೇಕಾದಷ್ಟು ಪೂಜೆ ಮಾಡಲಿ, ಅವರು ಭಕ್ತರಾಗೋದಿಲ್ಲ. ಆದರೆ ಕಾಯಕ ಎಂಥದ್ದಿರಬೇಕಂದ್ರೆ ಸತ್ಯಶುದ್ಧವಾಗಿರುವಂಥ ಪ್ರಾಮಾಣಿಕವಾಗಿರುವಂಥ ಕಾಯಕ ಆಗಿರಬೇಕು. ಅಂಥ ಒಂದು ಸತ್ಯಶುದ್ಧ ಪ್ರಾಮಾಣಿಕವಾಗಿರುವಂಥ ಕಾಯಕಕ್ಕೆ ಯಾವುದೂ ಕೊರತೆ ಅನ್ನುವಂಥದ್ದು ಇರೋದಿಲ್ಲ. 12ನೇ ಶತಮಾನದಲ್ಲಿ ಎಲ್ಲ ಶಿವಶರಣರು ಕೂಡ ಕಾಯಕ ಜೀವಿಗಳಾಗಿದ್ದರು. ಅವರಿಗೆ ಬದುಕಿನಲ್ಲಿ ಯಾವುದೇ ವಸ್ತುವಿನ ಕೊರತೆ ಆಗಿರಲಿಲ್ಲ, ಅವರಿಗೆ ಬೇಕು ಅಂತ ಅನಿಸ್ತಿರ್ಲಿಲ್ಲ. ಕಾಯಕದಿಂದ ಎಲ್ಲವನ್ನೂ ಪಡೆದಿದ್ರು, ಎಲ್ಲಕ್ಕಿಂತಲೂ ಮಿಗಿಲಾಗಿ ಅವರು ಸಂತೃಪ್ತಿಯನ್ನು ಪಡೆದಿದ್ದರು. ಆ ಒಂದು ಹಿನ್ನೆಲೆಯಲ್ಲಿ ಕಲ್ಯಾಣ ಪಟ್ಟಣದಲ್ಲಿರುವಂಥ ಶಿವಶರಣರು ಯಾರೂ ಯಾರಿಂದಲೂ ಏನನ್ನೂ ಬಯಸ್ತಾ ಇರಲಿಲ್ಲ ಅನ್ನೋದನ್ನು ಶಿವಶರಣರ ಚರಿತ್ರೆಯಲ್ಲಿ ನಾವು ನೋಡ್ತೀವಿ. ಅದಕ್ಕೇ ಧರ್ಮಗುರು ಬಸವಣ್ಣನವರು ಬೇಡುವವರಿಲ್ಲದೆ ಬಡವಾದೆನಯ್ಯ ಅಂತ ಹೇಳಿದರು. ಯಾರೂ ಕೇಳ್ತಿರ್ಲಿಲ್ಲ. ಭಾಳಷ್ಟು ಸಂದರ್ಭಗಳಲ್ಲಿ ಕಥೆಗಳು, ಶರಣರ ಚರಿತ್ರೆಗಳು ಬರ್ತಾವ. ಏನೋ ಇವ್ರಿಗೆ ಬಡತನ ಇದೆ, ಒಂದು ಸ್ವಲ್ಪ ಸಹಾಯ ಮಾಡ್ಬೇಕಂತೇಳಿ ಬಸವಣ್ಣನವರು ಹೋಗಿ ಸಹಾಯ ಮಾಡಿದರೂ ಕೂಡ ಅದನ್ನು ಅವರಿಗೆ ತಿರುಗಿಸಿ ಅವರನ್ನು ಮತ್ತೆ ಬೆರಗುಗೊಳಿಸುವಂಥ ಒಂದು ಕಾಯಕದ ಮಹತ್ವವನ್ನು ತೋರಿದಂಥವರು ನಮ್ಮ ಶಿವಶರಣರು ಅನ್ನೋದನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಅಂಥ ಒಂದು ಸತ್ಯಶುದ್ಧವಾಗಿರುವಂಥ ಪ್ರಾಮಾಣಿಕವಾಗಿರುವಂಥ ಕಾಯಕವನ್ನು ಮಾಡಿಕೊಂಡು ಬಂದಿರುವಂಥ ನಮ್ಮ ಶಂಕರಣ್ಣ ಕೋಳಿವಾಡವರು ನಿಜಕ್ಕೂ ಇತರರಿಗೆ ಮಾದರಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರ ಒಂದು ಬಂಧು ಬಾಂಧವರು ಕೂಡ ನಮ್ಮ ವಿಶೇಷವಾಗಿ ಪ್ರೊಫೆಸರ್ ಹರ್ಲಾಪುರ್ ಅವರು, ಅವರಿಗೆ ಎಲ್ಲ ರೀತಿಯ ಮಾರ್ಗದರ್ಶನ ಮಾಡುವಂಥ ವ್ಯಕ್ತಿಗಳು, ಶರಣ ಸಾಹಿತ್ಯವನ್ನು ಆಳವಾಗಿ ಅಧ್ಯಯನ ಮಾಡಿದಂಥ ನಮ್ಮ ಪ್ರೊಫೆಸರ್ ಹರ್ಲಾಪುರ್ ಅವರು, ಪ್ರೊಫೆಸರ್ ಹಳ್ಯಾಳವರು, ಇಂಥ ವ್ಯಕ್ತಿಗಳ ಹಿರಿಯರ ಹಾಗೆ ನಮ್ಮ ಪಾಟೀಲರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ನಮ್ಮ ಶಂಕರಣ್ಣ ಕೋಳಿವಾಡವರು ತಮ್ಮ ಉದ್ದಿಮೆಯಲ್ಲಿ ವಿಶೇಷವಾಗಿ ಬಹಳಷ್ಟು ಅಭಿವೃದ್ಧಿಯನ್ನು ಹೊಂದ್ತಾ ಇರೋದು ಅತ್ಯಂತ ಸಂತೋಷದ ಸಂಗತಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಶಂಕರಣ್ಣ ಕೋಳಿವಾಡವರ ಉದ್ದಿಮೆ ಇದೇ ರೀತಿ ಇನ್ನಷ್ಟು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿ. ಬಸವಾದಿ ಶಿವಶರಣರ ಆಶೀರ್ವಾದ ಈ ದಂಪತಿಗಳ ಮೇಲೆ. ಇವತ್ತು ಅವರು ಮದುವೆಯಾಗಿ 30 ವರ್ಷಗಳು ಪೂರ್ಣಗೊಂಡಿರುವಂಥ ಈ ಸಂದರ್ಭದಲ್ಲಿ ಈ ದಂಪತಿಗಳ ಮೇಲೆ ಬಸವಾದಿ ಶಿವಶರಣರ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿ.